ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಕಳ್ಸಕ್ಕೆ ಒಬ್ಬೊಬ್ಬರು ಒಂದೊಂದು ರೀತಿಲಿ ಸೀರೆನ ಉಡಿಸ್ತಾರೆ. ನಾನಿವತ್ತು ಬ್ಲೌಸ್ ಪೀಸಿಂದ ಹೇಗೆ ಸೀರೆನ ಉಡ್ಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಹೇಗೆ ಉಡ್ಸೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಬ್ಲೌಸ್ ಪೀಸಲ್ಲಿ ಉಡ್ಸೋದಾದರೆ ನೋಡಿ, ಬ್ಲೌಸ್ ಪೀಸಲ್ಲಿ ಈ ರೀತಿ ಎಡ್ಜಲ್ಲಿ ಓಪನ್ ಇರಲ್ಲ, ಕ್ಲೋಸ್ ಆಗಿರುತ್ತಲ್ಲ, ಆ ಎಡ್ಜಿಂದ ನೀವು ಶುರು ಮಾಡಬೇಕಾಗತ್ತೆ. ಓಪನ್ ಇರೋ ಎಡ್ಜನ್ನು ನೀವು ತಗೊಳಕ್ಕೆ ಹೋಗಬಾರ್ದು, ಕ್ಲೋಸ್ ಆಗಿರುವಂತಹ ಎಡ್ಜಿಂದ ಶುರು ಮಾಡಬೇಕಾಗತ್ತೆ. ಈಗ ಇದನ್ನು ಸ್ಟ್ರೈಟಾಗಿ ಇಟ್ಕೊಂಡು ನಿಧಾನಕ್ಕೆ ನಿಮಗೆ ಎಷ್ಟು ಫೋಲ್ಡಿಂಗ್ಸ್ ಬೇಕೋ ಅಷ್ಟು ಫೋಲ್ಡಿಂಗ್ಸ್ನಲ್ಲಿ ನಿಧಾನಕ್ಕೆ ಇಟ್ಕೊಂಡು ಈ ರೀತಿ ತೋರಿಸಿರೋ ರೀತಿಲಿ ನೀವು ಮಾಡ್ಕೊಂಡು ಹೋಗಬೇಕಾಗತ್ತೆ. ಸಣ್ಣ ಸಣ್ಣದಾಗಿ ನೆರಿಗೆಗಳನ್ನ ಇಟ್ಕೊಳ್ಳೋದ್ರಿಂದ ನೆರಿಗೆಗಳು ಜಾಸ್ತಿ ಬರುತ್ತೆ, ಕಳಸದಲ್ಲಿ ನೆರಿಗೆಗಳು ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಸಣ್ಣದಾಗಿ ಇಟ್ಕೊಂಡೋಗಿ ನೆರಿಗೆಗಳನ್ನ ಒಳಗೆ ಒಂದು ಸರಿ ಹೊರಗೊಂದು ಸರಿ ಈ ರೀತಿ ತೋರಿಸಿರೋ ರೀತಿಲಿ ಫೋಲ್ಡ್ ಮಾಡ್ಕೊಂಡೋಗಿ. ಆದಷ್ಟು ಫೋಲ್ಡ್ ಮಾಡಬೇಕಾದ್ರೆ ಎಲ್ಲ ಎಡ್ಜಲ್ಲೂ ಈಕ್ವಲ್ ಆಗಿ ಇರೋ ರೀತಿ ನೀವು ನೋಡ್ಕೋಬೇಕಾಗತ್ತೆ. ಕೆಲವೊಂದು ಸಾರಿ ನೆರಿಗೆಗಳನ್ನ ಫೋಲ್ಡ್ ಮಾಡ್ಕೋಬೇಕಾದ್ರೆ ಒಳಗಡೆ ಕಡಿಮೆ ತೊಗೋತೀವಿ, ಹೊರಗಡೆ ಜಾಸ್ತಿ ತೊಗೋತೀವಿ. ಈ ರೀತಿ ಕೆಲವೊಂದು ಸಾರಿ ಖಂಡಿತ ಆಗೇ ಆಗುತ್ತೆ, ತೊಂದರೆ ಇಲ್ಲ. ನೀವು ಕಳ್ಸೋಕ್ಕೆ ಯಾವ ಫೇಸಿಂಗ್ನಲ್ಲಿ ಹಾಕ್ತಾ ಇದ್ದೀರೋ ಆ ನರಿಗೆಗಳನ್ನ ಮಾತ್ರ ಈಕ್ವಲ್ ಆಗಿ ತೊಗೊಳೋಕ್ಕೆ ಟ್ರೈ ಮಾಡಿ. ಹಿಂಭಾಗದ ನರಿಗೆಗಳು ಒಂದು ಸ್ವಲ್ಪ ಒಳಗೆ ಹೋದ್ರೂ ಪರವಾಗಿಲ್ಲ, ಹಿಂಭಾಗಕ್ಕೆ ಕಾಣಿಸಲ್ಲ. ಹಾಗಾಗಿ ಕಳಸ ಫೇಸಿಂಗಿಗೆ ನೀವು ಯಾವ ನರಿಗೆಗಳನ್ನ ನೀವು ಹಾಕ್ತಿರೋ ಆ ನರಿಗೆಗಳನ್ನ ಆದಷ್ಟು ಕ್ಲಿಯರಾಗಿ ಫೋಲ್ಡ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಈ ರೀತಿ ನೋಡಿ ಕ್ಲೀನಾಗಿ ಫೋಲ್ಡ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಹೀಗೆ ಈ ರೀತಿ ಕಷ್ಟ ಆಗ್ತಿದೆ ಅಂತ ಅನಿಸಿದ್ರೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಐರನ್ ಬಾಕ್ಸ್ನ ಸ್ವಲ್ಪ ಬಿಸಿ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳಿ. ನರಿಗೆಗಳನ್ನ ಒಂದೊಂದೇ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕೂಡ ನೀವು ಐರನ್ ಮಾಡ್ಕೋತಾ ಇದ್ದರೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಆವಾಗ ಫೋಲ್ಡಿಂಗು ಕೂಡ ಕ್ಲೀನಾಗಿ ಬರುತ್ತೆ. ನರಿಗೆ ಮಾಡೋಕ್ಕೆ ಬರೋರಿಗೆ ತೊಂದರೆ ಇಲ್ಲ, ಈಸಿಯಾಗಿ ಮಾಡ್ಕೊಂಬಿಡ್ತಾರೆ. ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅವರು ಈ ಒಂದು ಟಿಪ್ನ ಫಾಲೋ ಮಾಡಿ ಐರನ್ ಬಾಕ್ಸ್ನ ಬಿಸಿ ಮಾಡಿ ಪಕ್ಕದಲ್ಲಿ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಐರನ್ ಬಾಕ್ಸ್ನಲ್ಲಿ ಐರನ್ ಮಾಡ್ಕೊಳ್ತಾ ಬನ್ನಿ. ಆಗ ಫೋಲ್ಡಿಂಗ್ಸ್ ಕೂಡ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲ, ಇನ್ನೊಂದು ಟಿಪ್ಸ್ ಹೇಳಬೇಕು ಅಂದರೆ, ನಾಲ್ಕೈದು ನರಿಗೆಗಳು ಆಗ್ತಿದ್ದಂಗೆ ನೀವು ಅಲ್ಲಲ್ಲೇ ಒಂದೊಂದು ಪಿನ್ಗಳನ್ನ ಹಾಕ್ಕೊಳ್ತಾ ಬನ್ನಿ. ಆಗಲೂ ಕೂಡ ನಿಮ್ಮ ನರಿಗೆಗಳು ಎಲ್ಲೂ ಹಾಳಾಗಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಈ ರೀತಿ ನೋಡಿ ಕ್ಲೀನಾಗಿ ತಗೊಂಡು ಎಲ್ಲದನ್ನು ಒಂದು ಸೆಟ್ ಮಾಡ್ಕೊಂಡಿದ್ದ ನಂತರ ಎರಡೂ ಬದಿಗೂ ನೀವು ಪಿನ್ನ ಹಾಕ್ಕೋಬೇಕಾಗತ್ತೆ. ಕ್ಲೀನಾಗಿ ಈ ರೀತಿ ಸೆಟ್ ಮಾಡ್ಕೊಂಡಿದ್ದ ನಂತರ ಎರಡೂ ಬದಿಗೂ ಪಿನ್ನನ್ನು ಹಾಕೋಬೇಕಾಗತ್ತೆ. ಆವಾಗ ನರಿಗೆಗಳೆಲ್ಲೂ ಹಾಳಾಗಲ್ಲ. ನಿಮಗೆ ನರಿಗೆಗಳು ಮಧ್ಯದಲ್ಲಿ ಎಲ್ಲೂ ಕೂರ್ತಾ ಇಲ್ಲ ಅನಿಸಿದ್ರೆ ನಾಲ್ಕೈದು ಫೋಲ್ಡಿಂಗ್ಸ್ ಆಗ್ತಾ ಆಗ್ತಾನೆ ನೀವು ಅಲ್ಲಲ್ಲೇ ಪಿನ್ಗಳನ್ನ ಹಾಕ್ಕೊಳ್ತಾ ಬನ್ನಿ. ಕೊನೆ ಫೋಲ್ಡಿಂಗ್ ಆದಮೇಲೆ ಒಂದು ಪಿನ್ನನ್ನು ಎಲ್ಲದನ್ನು ಸೇರಿಸಿ ಹಾಕ್ಬಿಟ್ಟು ಉಳ್ದಿದ್ದ ಪಿನ್ನಗಳನ್ನ ನೀವು ತಕ್ಕೊಬೋದು.
ನೋಡಿ, ಈ ರೀತಿ ಎಲ್ಲದು ಆದಮೇಲೆ ಎರಡೂ ಬದಿಗೂ ನೀವು ಪಿನ್ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಅಲ್ಲಿಗೆ ಎಲ್ಲೂ ನರಿಗೆಗಳು ಹಾಳಾಗಲ್ಲ. ಹೇಳಿರೋ ಅಂಥ ಟಿಪ್ಸ್ನ ಖಂಡಿತ ಫಾಲೋ ಮಾಡಿ, ಆಗ ನಿಮಗೆ ಫೋಲ್ಡಿಂಗ್ ಮಾಡೋದು ಕಷ್ಟ ಅಂತಲೇ ಅನಿಸಲ್ಲ. ಈಗ ನೋಡಿ, ಎಲ್ಲದನ್ನು ಕ್ಲೀನಾಗಿ ಕೂರಿಸ್ಕೊಂಡು ಬದಿಗಳಿಗೂ ಪಿನ್ನಗಳನ್ನ ಹಾಕ್ಕೊಂಡಿದ್ದ ನಂತರ ನೀವು ಮಧ್ಯಕ್ಕೆ ಇಟ್ಕೊಂಡು ಎರಡೂ ಬದಿಗೂ ಈಕ್ವಲ್ ಆಗಿ ಬರೋ ರೀತಿಲಿ ನೀವು ಮಧ್ಯಕ್ಕೆ ಇಟ್ಕೋಬೇಕಾಗತ್ತೆ. ಈಗ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲೂ ಕೂಡ ಸೆಟ್ ಮಾಡ್ಕೊಳ್ಳಿ. ಕೆಲವೊಂದು ಸರಿ ಮೇಲೆ ಕೆಳಗೆ ಆಗಿರುತ್ತೆ, ಚೆನ್ನಾಗಿ ಕ್ಲೀನಾಗಿ ಸೆಟ್ ಮಾಡ್ಕೊಳ್ಳಿ. ನಂತರ ಈ ಮಧ್ಯದ ಫೋಲ್ಡಿಂಗ್ ನಾವು ಏನು ಮಾಡ್ಕೊಂಡಿದ್ದೀವಲ್ಲ ಅಲ್ಲಿಗೆ ಒಂದು ಕ್ಲಿಪ್ನ ಹಾಕೋಬೇಕಾಗತ್ತೆ. ಕ್ಲಿಪ್ಪು ಪಿನ್ನ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ, ಬಟ್ಟೆ ಕ್ಲಿಪ್ಪು ಅಥವಾ ನಿಮ್ಮ ಹತ್ರ ಇರೋಂತಹ ಕ್ಲಿಪ್ ಆಗಲಿ, ಯಾವುದೇ ಕ್ಲಿಪ್ಪು ಅಥವಾ ಪಿನ್ನ ಏನನ್ನಾದರೂ ಬಳಸಿ ಈ ರೀತಿ ಒಂದು ಕ್ಲೀನಾಗಿ ಒಂದು ಸೆಟ್ ಮಾಡಿ ಇಟ್ಕೊಂಬಿಡಿ. ಈಗ ಕಳ್ಸದ ಕಡೆ ನರಿಗೆ ಬರುತ್ತಲ್ಲ, ಅದನ್ನು ನೀವು ನೀಟಾಗಿ ಮತ್ತೆ ಒಂದು ಸಾರಿ ಸೆಟ್ ಮಾಡ್ಕೊಳ್ಳಿ. ಮೇಲೆ ಕೆಳಗೆ ಎಲ್ಲ ಆಗಿರುತ್ತಲ್ಲ, ಅದನ್ನು ಕ್ಲೀನಾಗಿ ಸೆಟ್ ಮಾಡಿಕೊಂಡು ಎರಡೂ ಬದಿಗೂ ಒಂದೊಂದು ಪಿನ್ ಹಾಕಿ ಇಟ್ಕೊಂಬಿಡಿ. ಆಗ ಕ್ಲೀನಾಗಿ ಕೂತ್ಕೊಂಡ್ಬಿಡುತ್ತೆ. ಆವಾಗ ನೀವು ಕಳಸದಲ್ಲಿ ಇಡೋ ಟೈಮ್ನಲ್ಲಿ ನೀವು ಆ ಪಿನ್ನಗಳನ್ನ ತಕ್ಕೊಬೋದು. ಈ ರೀತಿ ಎರಡೂ ಬದಿಗೂ ಪಿನ್ನಗಳನ್ನ ಹಾಕ್ಕೊಂಡು ಇಟ್ಕೊಂಡ್ರೆ ನಿಮ್ಮ ನರಿಗೆಗಳೆಲ್ಲೂ ಹಾಳಾಗಲ್ಲ. ಒಂದು ಸಾರಿ ಸೆಟ್ ಮಾಡಿ ಈ ರೀತಿ ಪಿನ್ನಗಳನ್ನ ಹಾಕಿ ಇಟ್ಕೊಂಡ್ಬಿಡ್ಬೇಕಾಗತ್ತೆ. ಈಗ ಕಳಸದ ಟೇಬಲ್ ಮೇಲೆ ಹಾಗೆ ಒಂದು ಪ್ಲೇಟಿಗೆ ಅಕ್ಕಿನ ಹಾಕಿಬಿಟ್ಟು ಅದ್ರ ಮೇಲೆ ಕಳಸನ ಇಡ್ತಾಯಿದ್ದೀನಿ. ನೀವು ಕಳಸದೊಳಗೆ ಹಾಕುವಂತಹ ಎಲ್ಲ ಸಾಮಗ್ರಿಗಳನ್ನೂ ಹಾಕಿ ಇಟ್ಕೊಂಬಿಡಿ. ನಂತರ ನೋಡಿ, ನೀರನ್ನ ಮತ್ತು ಅದರ ಸಾಮಗ್ರಿಗಳನ್ನೆಲ್ಲ ಹಾಕಿ ಇಟ್ಕೊಂಡ್ರೆ ನಿಮಗೆ ಒಂದು ಬಿಗಿ ಬರುತ್ತೆ. ಆ ನಂತರ ಎರಡೂ ಕಡೆಗೆ ನಾನು ಪಿನ್ನ ಹಾಕ್ಕೊಂಡಿದ್ನಲ್ಲ, ಅದನ್ನು ಮೊದಲು ತಕ್ಕೋತಾ ಇದ್ದೀನಿ. ಪಿನ್ನಗಳನ್ನ ತಕ್ಕೊಂಡಿದ್ದಾದಮೇಲೆ ನರಿಗೆಗಳನ್ನ ಮತ್ತೊಂದು ಸಾರಿ ಸೆಟ್ ಮಾಡ್ಕೊಳ್ಳಿ. ನಂತರ ಕಳಸದ ಬಾಯಿಗೆ ಒಂದು ಟೈಟಾಗಿ ಒಂದು ಪಿನ್ ಹಾಕೋಬೇಕಾಗತ್ತೆ. ಕ್ಲೀನಾಗಿ ಟೈಟಾಗಿ ತೋರಿಸ್ತಾ ಇದ್ದೀನಲ್ಲ ನೋಡಿ, ಈ ರೀತಿ ಒಂದು ಟೈಟಾಗಿ ಒಂದು ಪಿನ್ ಹಾಕೋಬೇಕಾಗತ್ತೆ. ಬಾಯಿಗೆ ಈ ರೀತಿ ಟೈಟಾಗಿ ಒಂದು ಪಿನ್ ಹಾಕ್ಕೊಂಡಾಗ ನರಿಗೆಗಳೆಲ್ಲ ನೀಟಾಗಿ ಅಗಲ ಆಗುತ್ತೆ, ಆಗ ಚೆನ್ನಾಗಿ ಕಾಣಿಸುತ್ತೆ. ಆದಷ್ಟು ಟೈಟಾಗಿ ಕಳ್ಸದ ಬಾಯಿಂದು ಎಡ್ಜಿಗೆ ನೀವು ಪಿನ್ ಹಾಕ್ಕೊಳ್ಳಿ. ಟೈಟಾಗಿ ಕೂತ್ಕೊಂಡಷ್ಟು ನರಿಗೆ ನೀಟಾಗಿ ಬರುತ್ತೆ. ಈಗ ಸೈಡಲ್ಲಿರೋಂತಹ ಎರಡು ನರಿಗೆಗಳನ್ನ ಹಿಂಭಾಗಕ್ಕೆ ತಗೊಂಡು ಅಲ್ಲಿ ಒಂದೊಂದು ಸಿಂಗಲ್ ಪಿನ್ನನ್ನು ಹಾಕ್ಕೊಂಡ್ರೆ ಆ ನರಿಗೆಗಳು ಮುಂದ್ಗಡೆ ಕ್ಲೀನಾಗಿ ಅಗ್ಲುಕೋತವೆ, ಚೆನ್ನಾಗಿ ಕಾಣಿಸುತ್ತೆ. ಅವಾಗ ನೋಡಿ, ಸೈಡಲ್ಲಿ ಒಂದೊಂದೇ ನರಿಗೆನ ತಗೊಂಡು ಹಿಂಭಾಗಕ್ಕೆ ಒಂದೊಂದು ಪಿನ್ನನ್ನು ಹಾಕ್ಕೊಂಬಿಡಿ ಈ ರೀತಿ. ಆಗ ಮಧ್ಯದಲ್ಲಿ ಇರೋ ನರಿಗೆ ಅಗ್ಲಕ್ಕೆ ಬರುತ್ತೆ, ಆವಾಗ ನೀಟಾಗಿ ಕಾಣಿಸುತ್ತೆ. ತುಂಬ ಸಿಂಪಲ್ಲಾಗಿ ಕಳ್ಸೋಕ್ಕೆ ಬ್ಲೌಸ್ ಪೀಸಿಂದ ಉಡ್ಸ್ಬೋದು. ನಾನು ಹೇಳಿರುವಂತಹ ಟಿಪ್ಸ್ನ ಖಂಡಿತ ಫಾಲೋ ಮಾಡಿ, ಆಗ ನಿಮಗೆ ಎಲ್ಲೂ ಕಷ್ಟ ಅಂತ ಅನಿಸಲ್ಲ. ಐರನ್ ಬಾಕ್ಸಲ್ಲಿ ನೀವು ನರಿಗೆಗಳನ್ನ ಹಾಗಾಗೆ ಐರನ್ ಮಾಡ್ಕೋತಾ ನರಿಗೆಗಳನ್ನ ಮಾಡ್ಕೊತಾ ಬಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ ನರಿಗೆನೂ ಕೂಡ.
ನೋಡಿ, ಈ ರೀತಿ ಮುಂದ್ಗಡೆ ಎಷ್ಟು ನೀಟಾಗಿ ಅಗ್ಲ್ಕೊಂಡಿದೆ ಅಂತ. ಹಿಂಭಾಗದ ಪಿನ್ಗಳನ್ನೆಲ್ಲ ಟೈಟಾಗಿ ಸೆಟ್ ಮಾಡ್ಕೊಂಡಿದ್ದ ನಂತರ ನೀವು ಮುಂಭಾಗದಲ್ಲಿರುವಂಥ ನರಿಗೆಗಳನ್ನ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ಕೆಲವೊಂದು ಸಾರಿ ಫೋಲ್ಡಿಂಗ್ಸು ಆಚೆ ಈಚೆ ಆಗಿರುತ್ತೆ, ಅಲ್ಲಿ ನೀಟಾಗಿ ಫೋಲ್ಡಿಂಗ್ಸ್ನೆಲ್ಲ ಒಂದು ಸಾರಿ ಸೆಟ್ ಮಾಡಿಕೊಂಡ್ರೆ ಅಷ್ಟೇ ಸಿಂಪಲ್ಲು. ನೆಕ್ಸ್ಟು ನೀವು ಕಳಸ ಇಟ್ಬಿಟ್ಟು ಮುಖವಾಡ ಇಟ್ಬಿಟ್ಟು ನೀವು ಪೂಜೆ ಮಾಡೋದೊಂದೇ ಬಾಕಿ. ಇಷ್ಟು ಸಿಂಪಲ್ಲಾಗಿ ಬ್ಲೌಸ್ ಪೀಸಿಂದ ನರಿಗೆನ ಮಾಡಿಕೊಂಡು ಈ ರೀತಿ ಕಳಸಕ್ಕೆ ಸೀರೆನ ಉಡ್ಸ್ಬೋದು ಅಂತ ನೋಡಿದ್ರಲ್ಲ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಆ ಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಈ ವರಮಹಾಲಕ್ಷ್ಮಿ ಹಬ್ಬದಿಂದ ನಮ್ಮೆಲ್ಲರ ಬಾಳಲ್ಲೂ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ thank you for watching my video. Take care, bye.